ಪ್ಲಾನೆಟೇರಿಯಂನ ಬಿಲ್ಡ್ ಮಾಡ್ತೀವಿ ಅಂತ. ಅದಕ್ಕೆ ಅವ್ರು ಒಪ್ಕೊಂಡು ಸಹಭಾಗಿತ್ವದಲ್ಲಿ MOUನ ಮಾಡ್ಕೊಂಡು ಇದನ್ನ ನಡೆಸೋಣ, ಅಟ್ಲೀಸ್ಟ್ ಒಂದು 10 ವರ್ಷಗಳ ಕಾಲ ಈ ಪ್ರಾಜೆಕ್ಟ್ ಇರುತ್ತೆ ಅನ್ನೋದನ್ನ ನಾವು ಶೇರ್ ಮಾಡ್ಲಿಕ್ಕೆ ಇಷ್ಟಪಡ್ತೀವಿ. ಮತ್ತೆ ಈ ಪ್ರಾಜೆಕ್ಟ್ ಬರೀ ನಮ್ಮ ದೊಡ್ಡಬಳ್ಳಾಪುರ ರೀಜನ್ಗೆ ಮಾತ್ರ ಸೀಮಿತ ಆಗಬಾರ್ದು. ಇನ್ಫ್ಯಾಕ್ಟ್ ತುಮಕೂರಿನಲ್ಲಿ ಇತ್ತೀಚೆಗೆ ಒಂದು ಸ್ಪೇಸ್ ಲ್ಯಾಬ್ ಬಂದಿದೆ. ಮೊಟ್ಟ ಮೊದಲ, ಅಂದ್ರೆ ಎಷ್ಟೊಂದು ಇಂಜಿನಿಯರಿಂಗ್ ಕಾಲೇಜ್ ಇದೆ ನಮ್ಮ ಕರ್ನಾಟಕದಲ್ಲಿ, ಬಟ್ ಮೊಟ್ಟ ಮೊದಲ ಸ್ಪೇಸ್ ಲ್ಯಾಬ್, ಅಂದ್ರೆ first space lab in entire engineering college ಇದೆ ಫಸ್ಟ್ ಆಗಿರುವಂತದ್ದು. ಅದಾಗಿರುವಂತದ್ದು ನಮ್ಮ ಶ್ರೀ ಸಿದ್ಧಾರ್ಥ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಕ್ಯಾಂಪಸ್ ನಲ್ಲಿ. ಸೊ ಪರ್ಪಸ್ ಏನು ಅಂತ ಅಂದ್ರೆ, ಮಕ್ಕಳಿಗೆ ವಿಜ್ಞಾನವನ್ನ ಎಗೇನ್ ಎಕ್ಸ್ಪೀರಿಯನ್ಸ್ ಮಾಡಿಸ್ಬೇಕು. ಇಮರ್ಸಿವ್ ಲರ್ನಿಂಗ್ ಅಂತ ಕರಿತೀವಿ ನಾವು ಇದನ್ನ. ಸೊ ಇದನ್ನ ಮಾಡ್ಬೇಕು ಅಂತ ಆಲ್ರೆಡಿ ಸರ್ ಅವರು ವಿಷನ್ ತಗೊಂಡು ಅದ್ರ ಮೇಲೆ ಆಲ್ರೆಡಿ ತುಂಬಾ ಸಾಕಷ್ಟು ಕೆಲಸಗಳನ್ನ ಮಾಡಿದ್ರು. ನಮ್ಗೆ ಅನ್ನಿಸ್ತು, ಶ್ರೀ ಸಿದ್ಧಾರ್ಥ ಕಾಲೇಜ್ ಒಂದು ಒಳ್ಳೆ ಆಪರ್ಚುನಿಟಿ ಆಗುತ್ತೆ ನಮ್ಗೆ ತುಮಕೂರಿನಲ್ಲಿ ಪ್ಲಾನೆಟೇರಿಯಂ ಮಾಡ್ಲಿಕ್ಕೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಇವರಿಬ್ಬರಿಗೂ ಕೂಡ ನಾನು ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೀನಿ. So I now request our sir to speak few words. Captain Sanjeev sir, please.
Thank you sir. ಎಲ್ಲ ಪತ್ರಿಕಾ ಮಿತ್ರರಿಗೆ ನಮಸ್ಕಾರಗಳು. ನಾನು ಡಾಕ್ಟರ್ ಸಂಜೀವ್ ಕುಮಾರ್ ಅಂತೇಳಿ, ಪ್ರಿನ್ಸಿಪಾಲ್, ಶ್ರೀ ಸಿದ್ಧಾರ್ಥ ಸ್ಕೂಲ್ ಆಫ್ ಇಂಜಿನಿಯರಿಂಗ್, ತುಮಕೂರು. ಈ ಸಂಸ್ಥೆನಲ್ಲಿ ನಾವು ಒಂದು ಸ್ಪೇಸ್ ಲ್ಯಾಬ್ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡು ಶುರು ಮಾಡಿದ್ವಿ. ಆಗ ನಾವು ಒಂದು ಜಾಗದಲ್ಲಿ ನಾವು ಅದಕ್ಕೆ ಅಂತ ಒಂದು ಜಾಗನ ಮೀಸಲಿಟ್ಟು, ಅಲ್ಲಿ ಮಕ್ಕಳಿಗೆ ಸ್ಪೇಸ್ ಅಂದ್ರೇನು, ಅದ್ರ ಬಗ್ಗೆ ಏನೇನು ಕುತೂಹಲಗಳನ್ನ ಕೆರಳಿಸ್ಬೋದು ಮಕ್ಕಳಿಗೆ ಮತ್ತು ಅದ್ರ ಬಗ್ಗೆ ಅವ್ರಿಗೆ ಆ ಕುತೂಹಲ ಬಂದಿದ್ದನ್ನು ತಣಿಸೋದು ಹೆಂಗೆ ಅನ್ನೋದ್ರ ಬಗ್ಗೆ ಒಂದು ಸವಿಸ್ತರವಾಗಿ ಒಂದು ಸಣ್ಣದೊಂದು ಲ್ಯಾಬ್ ಮಾಡಿದ್ದೀವಿ. ಆ ಲ್ಯಾಬಲ್ಲಿ ಹುಡುಗರಿಗೆ 3D animation, ಆ ಸ್ಪೇಸ್ ಬಗ್ಗೆ 3D ಅನಿಮೇಷನ್ಗಳು ಬರೋಂಥದ್ದು, ಪಿಕ್ಚರ್ ನೋಡುವಂಥದ್ದು ಮತ್ತು ಅಲ್ಲೇ ಅವರು ಅವ್ರ ಕೈಯಾರನ್ನೇ ಈ ರಾಕೆಟ್ಗಳು ಮಾಡೋ ಅಂಥದ್ದು ಒಂದು ಎಕ್ವಿಪ್ಮೆಂಟ್ಸ್ಗಳು ಇಟ್ಟಿದ್ದೀವಿ. ಮತ್ತು ಅವರು ಯಾರೇ ಒಬ್ಬರು ಸ್ಪೇಸ್ಗಳಲ್ಲಿ ಹೋದಾಗ ಅವರ ತೂಕ ಎಷ್ಟು ವೇರಿ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋದ್ರ ಬಗ್ಗೆನೂ ಒಂದು ಪ್ರಾತ್ಯಕ್ಷಿತೆಯನ್ನು ಇಟ್ಟಿದ್ದೀವಿ ಅಲ್ಲಿ. ಮತ್ತು ವಿವಿಧ ಇದ್ರದ್ದೆಲ್ಲನೂ ಡಿಸಿಪ್ಲಿನ್ಗಳನ್ನೆಲ್ಲ ನಾವು ಡಿಸ್ಪ್ಲೇ ಮಾಡಿದ್ದೀವಿ ಹುಡುಗರಿಗೆ ತಿಳಿಯಲಿಕ್ಕೆ. ಹಾಗೂ ಹುಡುಗರೇ ಕೈಯಾರೇನೆ ಒಂದು ರಾಕೆಟ್ನ ಮಾಡಿ ಒಂದು ಲಾಂಚ್ ಮಾಡೋಂಥ ವ್ಯವಸ್ಥೆನೂ ಮಾಡ್ಕೊಂಡಿದ್ದೀವಿ. ಸೊ ಹುಡುಗರು, ಯಾವುದೇ ಹುಡುಗರು ಆ ಲ್ಯಾಬ್ಗೆ ಬಂದರೆ ಮಿನಿಮಮ್ 2ರಿಂದ 3 ಗಂಟೆಯ ಕಾಲ ಅಲ್ಲಿ ಕಳೆದು ಆ ಸೈನ್ಸ್ ಬಗ್ಗೆ ಅವರು ನಾಲೆಡ್ಜ್ನ ಬೆಳೆಸ್ಕೊಂಡು, ಅದ್ರ ಬಗ್ಗೆ ತಿಳ್ಕೊಂಡು, ಮುಂದಕ್ಕೆ ಆ ಜಾಗದಲ್ಲಿ ಅವರು ಬೆಳೆಯೋ ಬೆಳವಣಿಗೆಯನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮನ ಮಾಡಿದ್ದೀವಿ. ಇದು ಒಂದು ಲೆವೆಲ್, ಬೇಸಿಕ್ ಲೆವೆಲ್ ಮಾಡಿದ್ದೀವಿ. ಇದನ್ನು ನಾವು ಮತ್ತೆ ಹೆಚ್ಚಿನ ಲೆವೆಲ್ಗೆ ತಗೊಂಡೋಗ್ಬೇಕು ಅಂತೇಳಿ ನಾವು ಭಾರತ್ ಬ್ಲೂಮ್ ಪ್ರೈವೇಟ್ ಲಿಮಿಟೆಡ್ ಜೊತೆ ಒಡಂಬಡಿಕೆ ಮಾಡ್ಕೊಂಡಿದ್ದಾಗ ಅವರು ಹೇಳಿದ್ರು, ಸರ್, ಇದಕ್ಕೆ ಇನ್ನೊಂದಷ್ಟು ಉತ್ತಮವಾಗಿ ಇದನ್ನು ಮಾಡ್ಬೋದು, ಅಂದರೆ ಬೆಳೆಸ್ಬೋದು ಅನ್ನೋದನ್ನು ಹೇಳಿದಾಗ ನಾವು ನಮ್ಮ ಹುಲಿಕಲ್ ನಟರಾಜ್ ಅವ್ರ ಜೊತೆ ಮಾತನಾಡಿ, ನಮ್ಮ KSSR ಕಡೆಯಿಂದ ಏನಾದರೂ ಸಾಧ್ಯವಾದರೆ ನಮಗೆ ಸಹಾಯ ಮಾಡಿ, ನಾವು ಅದನ್ನು ಬೆಳೆಸೋಣ, ನಮ್ಮ ಅದು ತುಮಕೂರು ಈಗ ಒಂದು ರೀತಿ ಹೆಬ್ಬಾಗಿಲು, ನಮ್ಮ ನಾರ್ತ್ ಕರ್ನಾಟಕಕ್ಕೆ ಹೆಬ್ಬಾಗಿಲು. ಸೊ ಚಿತ್ರದುರ್ಗದಿಂದ ಆಗ್ಬೋದು, ದಾವಣಗೆರೆಯಿಂದ ಆಗ್ಬೋದು, ಅಥವಾ ಶಿವಮೊಗ್ಗದಿಂದ ಆಗ್ಬೋದು, ಸುತ್ತಮುತ್ತ ಡಿಸ್ಟಿಕ್ ಕಡೆಯಿಂದ ಎಲ್ಲ ಮಕ್ಕಳುಗಳು ಬಂದು ಅಲ್ಲಿ ಸ್ಪೇಸ್ ಬಗ್ಗೆ ಅಧ್ಯಯನ ಮಾಡಿ ಅವರು ಅವರ ಕುತೂಹಲನ ತಣಿಸ್ಕೊಂಡು ಮತ್ತು ಬೆಳೆಸ್ಕೊಂಡು ಹೋಗೋದಕ್ಕೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಲ್ಯಾಬ್ನ ಮಾಡಬೇಕು ಅಂತ ನಾವು ಡಿಸೈಡ್ ಮಾಡಿದ್ದೀವಿ. ಸೊ ಇದಕ್ಕೆ ನಮ್ಮ ನಟರಾಜ್ ಸರ್ ಆಗ್ಬೋದು, ಅಥವಾ ನಮ್ಮ ಸತೀಶ್ ಸರ್ ಆಗ್ಬೋದು, ಅಥವಾ ಮೇಡಮ್ ಅವ್ರು ಆಗ್ಬೋದು, ಪ್ರತಿಯೊಬ್ಬರು ಸಹಕಾರ ಮಾಡ್ತಿದ್ದಾರೆ. ಧನ್ಯವಾದಗಳು ಸರ್, thank you.
Sir, ಈಗಿನ ಸ್ಕೌಟ್
ಮೂವ್ಮೆಂಟ್ನ ಪೋಷಕರೇ ಕೃಷ್ಣದೇವ ಒಡೆಯರ್ ಅವರು. ಮಹಾತ್ಮ ಗಾಂಧಿ, ನೆಹರು ಅವರು ಬಡೆನ್ ಪವೆಲ್ನ ಏನು ಸ್ಕೌಟ್ ಮೂವ್ಮೆಂಟ್, ಇಂಟರ್ನ್ಯಾಷನಲ್ ಮೂವ್ಮೆಂಟ್ ಮಾಡಿರ್ತಾರೆ. ಅದನ್ನು ಭಾರತಕ್ಕೆ 1920ರಲ್ಲಿ ತರ್ತಾರೆ, 1908ರಲ್ಲಿ. ಸೊ ಕರ್ನಾಟಕದಲ್ಲಿ ಮೈಸೂರು ಮಹಾರಾಜರು ಅವರೇ ಫೌಂಡರ್ ಕರ್ನಾಟಕದಲ್ಲಿ. ಅವರೇ ಸ್ವಾತಂತ್ರ್ಯದ ಮುಂಚೆ 100 ಎಕರೆ ಜಾಗವನ್ನು ದೊಡ್ಡಬಳ್ಳಾಪುರದಲ್ಲಿ ಕೊಟ್ಟಿದ್ದಾರೆ. ಟೆಕ್ಸ್ಟೈಲ್ ಪಾರ್ಕ್ ಪಕ್ಕ ಇದೆ, ಅಲ್ಲಿ ಸ್ಕೌಟ್ ಕ್ಯಾಂಪ್ ಇದೆ. ಎಲ್ಲ ಎನ್ಜಿಒಗಳಿಗೂ ಭಾಳ ಚೀಪಾಗಿ, ನೂರಾರು ಜನ, 500 ಜನ ಇರ್ಬೋದು. ಭಾಳ ಜನ ಉಪಯೋಗಿಸಲ್ಲ ಈಗ, ಯಾಕಂದ್ರೆ ಮಾರ್ಕೆಟ್ ಈಗೆಲ್ಲರೂ ದೊಡ್ಡ ದೊಡ್ಡ ರಿಸಾರ್ಟ್ಗಳಿಗೆ ಹೋಗ್ತಾರೆ. ನಮ್ಮಂಥದ್ದಲ್ಲಿ ಕಡಿಮೆ ಉಪಯೋಗಿಸ್ತಾರೆ. ಬಟ್ ಭಾಳ ಜನ ಎನ್ಜಿಒ, ಎನ್ಸಿಸಿ ಎಲ್ಲರೂ ಉಪಯೋಗಿಸ್ತಾರೆ. ನೂರಾರು ಜನ ಮಕ್ಕಳು ಬರ್ತಾರೆ. ಅಲ್ಲಿ ಒಂದು ಪ್ಲಾನೆಟೋರಿಯಂ ಆದರೆ, ಮತ್ತು ದೊಡ್ಡಬಳ್ಳಾಪುರ ಈಗ ಆಲ್ಮೋಸ್ಟ್ ಎಜುಕೇಷನ್ ಸೆಂಟರ್ ಬೇರೆ. ಈಗ ಏರ್ಪೋರ್ಟ್ ರೋಡ್, ನಮ್ಮ ಏರ್ಪೋರ್ಟಿಂದ 30 ಮಿನಿಟ್ಸ್ ಅಷ್ಟೇ. ಈಗೆಲ್ಲ ತುಮಕೂರಿಂದ ಏರ್ಪೋರ್ಟ್ ರೋಡ್ ನಮ್ಮದ್ರ ಮೂಲಕನೇ ಹೋಗೋದು. ಅದೊಂದು ಸೆಂಟರ್ ಆಗುತ್ತೆ. ಇವು ಎನ್ಜಿಒ ಮೂಲಕ ನಮ್ಮದು ಸರ್ಕಾರದ ಲೀಸ್ ಲ್ಯಾಂಡ್ ಅದು. 99 ಇಯರ್ಸ್ ಮಹಾರಾಜರು ಕೊಟ್ಟಿದ್ರು, ಜೆ.ಎಚ್ ಪಟೇಲ್ 99 ಇಯರ್ಸ್ ಕೊಟ್ಟಿದ್ದಾರೆ. ಆ ಲೀಸ್ ಅಗ್ರಿಮೆಂಟ್ ಪ್ರಕಾರ ಸರ್ಕಾರಕ್ಕೆ ಮಾಹಿತಿ ಕೊಟ್ಟು ಅವರು ಪರ್ಮಿಷನ್ ತಗೊಂಡು ನಾವು ಮಾಡಬೇಕು. ಅದನ್ನೆಲ್ಲ ಮಾಡ್ತೀವಿ ನಾವು. ಎಂಒಯು ಮಾಡಿ ಇವರೇ ಅದು ಫಂಡ್ ತರ್ತಾ ಇದ್ದಾರೆ, ಯಾರು ಸಿಎಸ್ಆರ್ ಫಂಡ್, ಅದ್ರ ಮೂಲಕ ಮಾಡುತ್ತೆ. ಅದರಿಂದ ಒಂದು ಅದ್ಭುತವಾದ ಸೆಂಟರ್ ಆಗುತ್ತೆ. ನಮ್ಮದು ಒಂದು ಕನಸು ಅಷ್ಟೇ.
ಮಿತ್ರರಿಗೆ ಪ್ರಥಮವಾಗಿ ಸ್ವಾಗತ ಕೋರ್ತಾ, ನಮ್ಮ ಮನುಷ್ಯನ ಮನಸ್ಸು ತಂತ್ರಜ್ಞಾನ ಯುಗದಲ್ಲಿ ಸೆಕೆಂಡ್ ಸೆಕೆಂಡ್ಗೆ ಅಪ್ಡೇಟೆಡ್ ಆಗ್ತಾ ಇದೆ ತಂತ್ರಜ್ಞಾನ. ಆದರೆ ಮನಸ್ಸು ಮಾತ್ರ ಸದಾ ಔಟ್ಡೇಟೆಡ್ ಆಗ್ತಾ ಇದೆ. ಅದು ಔಟ್ಡೇಟೆಡ್ ಆಗಬಾರ್ದು ಅಂತ ಹೇಳಿ ಮಕ್ಕಳ ಮನಸ್ಸನ್ನು ಕೇಂದ್ರೀಕೃತವಾಗಿ ನಮ್ಮ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಅಂಧಶ್ರದ್ಧೆಯ ವಿರುದ್ಧ ಇಲ್ಲಿವರೆಗೂ ಒಂದು ದೊಡ್ಡ ಜಾಗೃತಿ ಆಂದೋಲನವನ್ನೇ ಏರ್ಪಾಟು ಮಾಡ್ಕೊಂಡು ಬರ್ತಾ ಇರೋದು ತಮಗೆಲ್ಲ ಗೊತ್ತಿದೆ. ಈ ನಿಟ್ಟಿನಲ್ಲಿ ಒಂದು ಹೆಜ್ಜೆಯನ್ನು ಮುಂದೆ ಇಟ್ಟಿದೆ.
ನಾವು ಈಗ ಔಟ್ಡೇಟ್ ಆದಂಥ ಮನಸ್ಸುಗಳಿಗೆ ಏನೇ ಹೇಳಿದ್ರು ಕೂಡ ಕೇಳ್ಕೊಳ್ಳಲ್ಲ, ಕೇಳಿದ್ರು ಕೂಡ ಅನುಷ್ಠಾನಕ್ಕೆ ತರಲ್ಲ. ಅನುಷ್ಠಾನಕ್ಕೆ ತರುವಂಥವ್ರು ಯಾರು ಅಂದರೆ ಈಗ ಬೆಳೀತಾ ಇರ್ತಕ್ಕಂಥ ಮಕ್ಕಳ ಮನಸ್ಸುಗಳು. ಆ ಮಕ್ಕಳ ಮನಸ್ಸುಗಳನ್ನು ಕೇಂದ್ರೀಕೃತವಾಗಿಟ್ಕೊಂಡು ನಾವೀಗ ಇಡೀ ರಾಜ್ಯದಲ್ಲಿ 4 ಕಡೆ ಪ್ಲಾನೆಟೋರಿಯಂ ಮಾಡಬೇಕು ಅಂತ ಹೇಳಿ, ಒಂದು ಸಂಸ್ಥೆ ಭಾರತ್ ನಮ್ಮ ಸತೀಶ್ ಆರ್ಯಭಟ್ ಅವರೊಂದಿಗೆ ಸ್ಮಾರ್ಟ್ ಅಂತ ಹೇಳಿ, ಸ್ಟಾರ್ಟಪ್ ಅಂತ ಹೇಳಿ ನಮ್ಮ ಪರಿಷತ್, ಇವರೆಲ್ಲರೂ ಯೋಚನೆ ಮಾಡಿದಾಗ ಅನೇಕ ಸಂಘ ಸಂಸ್ಥೆಗಳ ಜೊತೆ ಮತ್ತು NGOs ಜೊತೆ ನಾವು ಚರ್ಚೆ ಮಾಡಿದಾಗ ನಿಮ್ಮೊಂದಿಗೆ ನಾವಿದ್ದೀವಿ, ಏನು ಕೊಡಬೇಕು ಹೇಳಿ ಅಂತ ಹೇಳಿದರು. ನಾವು ಮನಸ್ಸು ಮಾಡಿದ್ದು ನಕ್ಷತ್ರ ಮಂಡಲವನ್ನು, ಮಂದಿರವನ್ನು ಮಕ್ಕಳ ಮುಂದೆ ಇಡಬೇಕು. ಕರ್ನಾಟಕವನ್ನು ತಗೊಂಡ್ರೆ ಈಗಿರೋದು ಒಂದೇ ಒಂದು ನೆಹರು ತಾರಾಲಯ. ಅದಕ್ಕೆ ಅಲ್ಲಲ್ಲೇ ಕೊಡಬೇಕು, ಹಳ್ಳಿಯ ಮಕ್ಕಳಿಗೆ ಹೋಗಬೇಕು ವಿಜ್ಞಾನ, ನಮ್ಮ ನಡೆ ವಿಜ್ಞಾನದೆಡೆಗೆ ಅಂತ, ನಮ್ಮ ಮನಸ್ಸು ವಿಜ್ಞಾನದೆಡೆಗೆ ಅಂತ ಹೇಳಿ ಕಾನ್ಸೆಪ್ಟ್ ಇಟ್ಕೊಂಡು ಆ ನಕ್ಷತ್ರ ಪುಂಜವನ್ನು, ನಕ್ಷತ್ರ ಮಂದಿರವನ್ನು ತಯಾರಿಸಲಿಕ್ಕೆ ನಾವು ಮುಂದಾದ್ವಿ. ಅದಕ್ಕೆ ಸ್ಥಳ ಬೇಕಲ್ಲ. ಮೊದಲು ನಮಗೆ ಹಿರಿಯರಾದಂಥ ಮೋಹನ್ ಕೊಂಡಜ್ಜಿಯವರ ಹತ್ರ ಹೋಗಿ ಡಿಸ್ಕಷನ್ ಮಾಡಿದಾಗ ನಾವು ಸ್ಥಳ ಕೊಡ್ತೇವೆ, ಅದಕ್ಕೆ ಲೀಸ್ಗೆ ಹಾಕ್ಕೊಡ್ತೀವಿ ಕಾನೂನಾತ್ಮಕವಾಗಿ ಅಂತ ಮುಂದೆ ಬಂದು ಎಲ್ಲ ರೈಟಪ್ ಅಲ್ಲಿ ಕೆಲಸ ಆಗ್ತಾ ಇದೆ. ಪ್ರಥಮವಾಗಿ ಭಾರತ್ ಸ್ಕೌಟ್ ಕ್ಯಾಂಪ್ನಲ್ಲಿ 2.5ರಿಂದ 3 ಕೋಟಿ ವೆಚ್ಚದಲ್ಲಿ ಪ್ಲಾನೆಟೋರಿಯಂ ಮಾಡ್ತಾ ಇದ್ದೀವಿ. 2.5ರಿಂದ 3 ಕೋಟಿ ಆಗುತ್ತೆ ಒಂದು ಡೂಮ್ ನಾವು ಮಂದಿರವನ್ನು ತಯಾರಿಸಲಿಕ್ಕೆ. ಅದು ತಯಾರಿಸಿದ ಉದ್ದೇಶ ಏನಾಗುತ್ತೆ, ಕನಿಷ್ಠ 80ರಿಂದ 100 ಜನ ಆಸನಗಳು ಹುಡುಗರು ಕೂತ್ಕೊಳ್ಳೋದು ಒಂದು ಟೈಮ್ಗೆ. ಒಂದು ದಿವಸಕ್ಕೆ 3 ಸರಿ 4 ಸರಿ ತೋರಿಸ್ಬೋದು. ಕನಿಷ್ಠ ಒಂದು ತಿಂಗಳಿಗೆ 500 ಜನ ಮಕ್ಕಳು ನೋಡ್ತಾರೆ ಅಂದರೆ ಒಂದು ವರ್ಷಕ್ಕೆ 500 ಇಂಟು 300 ಜನ ಎಷ್ಟಾಗತ್ತೆ? 1.5 ಲಕ್ಷ ಜನ. ಇದು 10-15 ವರ್ಷಗಳ ಕಾಲ ನಿರಂತರವಾಗಿ ನಡೆಯುತ್ತೆ. ಕೇವಲ ನಕ್ಷತ್ರ ಪುಂಜವನ್ನು ನೋಡೋದ್ರ ಜೊತೆಗೆ ಏನಾಗುತ್ತೆ, 4K digital ಇದೆ, 3D ಇದೆ. ಮಕ್ಕಳೇ ತನ್ನೊಳಗಡೆ ಇರ್ತಕ್ಕಂಥ ಅವೇರ್ನೆಸ್, ಸೈಂಟಿಫಿಕ್ ಅವೇರ್ನೆಸ್ನನ್ನು ಅವರೇ ಓಪನ್ ಅಪ್ ಆಗಿ ಮಾಡ್ಕೊಳ್ಳೋ ಹಂಗೆ ಈ ಒಂದು ಪ್ಲಾನೆಟೋರಿಯಂ ಅಲ್ಲಿ ಸ್ಟೇಜ್ ಆಗ್ತಾ ಇದೆ. ಈ ಸ್ಟೇಜ್ಗೆ ಎಲ್ಲವೂ ಕೂಡ ನಮ್ಮ ಸಂಸ್ಥೆ ನೋಡ್ಕೊಳ್ಳುತ್ತೆ. ಅನೇಕ ಕಂಪನಿಗಳು, CSR ಕಂಪನಿಗಳು ನಮ್ಗೆ ಈಗಾಗಲೇ ಮುಂದಾಗಿದೆ, ಬಂದಿದ್ದೇವೆ. ನಾವೆಲ್ಲ ನಾವು ಅದು MOR ಮಾಡ್ಕೊಂಡಿದ್ದೀವಿ. ಪ್ರಥಮವಾಗಿ ಸ್ಟಾರ್ಟ್ ಮಾಡೋದು ಒಂದು ಭಾರತ್ ಸ್ಕೌಟ್ ಕ್ಯಾಂಪ್ನಲ್ಲಿ ಈ ಪ್ಲಾನೆಟೋರಿಯಂ. ಎರಡನೇದಾಗಿ ನಾವು ಮುಂದೆ ಎಲ್ಲಿ ಚರ್ಚೆ ಮಾಡಬೇಕು ಅಂತ ಹೋದಾಗ ಗೃಹ ಸಚಿವರ ಹತ್ರ ಮಾತಾಡಿದ್ವಿ. ಅವ್ರು ಒಂದೇ ಹೇಳಿದ್ರು, ನಮ್ದು SSIP ಇದೆ, ತಗೊಳ್ಳಿ ಮಾಡಿ ಅಂತ ಹೇಳಿ. ಈಗಾಗಲೇ ಮುಕ್ಕಾಲು ಭಾಗ ಕೆಲಸ ನಡೆದು ಆಗೋಗ್ಬಿಟ್ಟಿದೆ, ವೀಕ್ಷಣೆ ಎಲ್ಲ ಆಗೋಗಿದೆ. ಆ ನಿಟ್ಟಿನಲ್ಲಿ ಅಲ್ಲೂ ಕೂಡ ಒಂದು ತಾರಾಮಂಡಲವನ್ನು ನಾವು ಮಾಡಿದ್ದೇವೆ. ಇದರ ಉದ್ದೇಶ ಸೈನ್ಸ್ ಹುಡುಗರು ಬರೀ ಸೈನ್ಸ್ಗೆ ಹೋಗಬೇಕು, ಇಂಜಿನಿಯರಿಂಗ್ ಹುಡುಗರು ಬರೀ ಇಂಜಿನಿಯರಿಂಗ್ ಕ್ಷೇತ್ರಕ್ಕೆ ಹೋಗಬೇಕು ಅಂತಲ್ಲ. ಅವ್ರು ಸೈನ್ಸ್ ಆಗಲಿ, ಆರ್ಟ್ಸ್ ಆಗಲಿ, ಇಂಜಿನಿಯರಿಂಗ್ ಆಗಲಿ, ಯಾರೇ ಆಗಿರಲಿ, ಆ ಮಕ್ಕಳು ತನ್ನೊಳಗಡೆ ಇರ್ತಕ್ಕಂಥ ವಿಜ್ಞಾನವನ್ನು ಮೈಗೂಡಿಸಿಕೊಂಡು ಅದರಂತೆ ನಡೆಯೋದು, ತನ್ನೊಳಗಡೆ ಇರ್ತಕ್ಕಂಥ ಅಂಧಶ್ರದ್ಧೆಯಿಂದ ಹೊರಗಡೆ ಬರೋ ಹಾಗೆ ಮಾಡೋಕ್ಕೆ ಈ ನಮ್ಮ ಸಂಸ್ಥೆ ಸದಾ ಸಿದ್ಧ ಇದೆ. ನಮ್ಮ ಪರಿಷತ್ತಲ್ಲಿ ಕನಿಷ್ಠ 42,000 ಜನ ಈಗ ಸದಸ್ಯರಿದ್ದಾರೆ. 27 ಜನ ರಾಜ್ಯ ಕಮಿಟಿ ಇದೆ. ಇಡೀ ಜಿಲ್ಲೆಯಲ್ಲಿ 35 ಜಿಲ್ಲೆಯಲ್ಲಿ ಶೈಕ್ಷಣಿಕ ಜಿಲ್ಲೆ ಸೇರಿ 35 ಜನ ಜಿಲ್ಲಾಧ್ಯಕ್ಷರಿದ್ದಾರೆ. ಈ ಎಲ್ಲವನ್ನ ಕ್ರೋಢೀಕರಿಸಿ ನಾವೀಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಮಕ್ಕಳ ಮನಸ್ಸಿನ ಕಡೆಗೆ ವಿಜ್ಞಾನದ ನಡೆ ಅಂತಕ್ಕಂಥ ಕಾನ್ಸೆಪ್ಟ್ ಇಟ್ಕೊಂಡು ನಕ್ಷತ್ರ ಮಂದಿರವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗಾಗಲೇ SSITನಲ್ಲಿ ಒಂದು ತಯಾರಾಗಿದೆ. ಇನ್ನು
Siddhartha School of
Siddhartha School of Engineering ಕಾಲೇಜಲ್ಲಿ ಅಲ್ಲಿ ತಯಾರು, ಅಲ್ಲೇ ರೆಡಿ ಆಗೋಗ್ಬಿಟ್ಟಿದೆ, ಓಪನ್ ಆಗಬೇಕು. ಇನ್ನು ಇಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಇನ್ನೂ ಕೂಡ ನಾವು ಗೋಕಾಕಲ್ಲಿ ಒಂದು ಮಾಡಬೇಕು ಅಂತ, ಹಾಸನದಲ್ಲಿ ಒಂದು ಮಾಡಬೇಕು ಅಂತ ಎಲ್ಲ ವ್ಯವಸ್ಥೆಯನ್ನು ಹೆಜ್ಜೆ ಇಟ್ಟಿದ್ದೀವಿ. ಹಾಸನದಲ್ಲೂ ಕೂಡ ಈಗಾಗಲೇ ಇಂಜಿನಿಯರಿಂಗ್ ಕಾಲೇಜವರು ಮುಂದೆ ಬಂದಿದ್ದಾರೆ. ಇನ್ನು ಮುಖ್ಯವಾಗಿ ನಮ್ಮ ನಡೆ, ಮಕ್ಕಳೇ ರಾಕೆಟ್ ತಯಾರಿಸಬೇಕು, ಅವರೇ ಟೆಲಿಸ್ಕೋಪ್ ತಯಾರಿಸಬೇಕು. ಹಾಗೆ ನಾವು ಬೆಸೆಂಟ್ ಪಾರ್ಕಲ್ಲಿ 250 ವಿದ್ಯಾರ್ಥಿಗಳಿಗೆ ಟೆಲಿಸ್ಕೋಪ್ ತಯಾರಿಸೋ ಮಾಡೋ ಹಾಗೆ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆ ಮಗು ತನ್ನೊಳಗಡೆ ಏನು ವಿಜ್ಞಾನ ಇದೆ ಅದನ್ನು ಹೊರಗಡೆ ಬಿತ್ತಲಿಕ್ಕೆ ಮಾಡಲಿಕ್ಕೆ 250 ಜನಕ್ಕೆ ಏಕಕಾಲದಲ್ಲಿ ಆ ಟೆಲಿಸ್ಕೋಪ್ ತಯಾರಿಸಲಿಕ್ಕೆ ನಾವೆಲ್ಲ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಪತ್ರಿಕಾ ಮಿತ್ರರೇ, ನಮ್ಮ ಕಾನ್ಸೆಪ್ಟ್ ಇರೋದಷ್ಟೇ, ಮೂಲ ನಂಬಿಕೆಗಳಿರಲಿ, ಮೂಢನಂಬಿಕೆಗಳು ಬೇಡ. ಮೂಲ ನಂಬಿಕೆಗಳಿರಲಿ, ಅವರವರ ನಂಬಿಕೆಗಳು, ಮೂಢನಂಬಿಕೆಗಳು ಬೇಡ. ಅಂಧಶ್ರದ್ಧೆಯಿಂದ ಹೊರಗಡೆ ಬರೋಣ. ತನ್ನೊಳಗಡೆ ಇರತಕ್ಕಂಥ ಸೈನ್ಸ್ ಆ ಮನಸ್ಸನ್ನ ಓಪನ್ ಅಪ್ ಮಾಡಿಕೊಂಡು ಇನ್ನೊಬ್ಬರ ಮನಸ್ಸಿಗೆ ನೋವಾಗದಂತೆ ನೋಡ್ಕೊಳ್ಳೋಣ. ಈ ಜಗತ್ತನ್ನ ಮಕ್ಕಳಿಗೆ ಕೊಡಬೇಕಾಗಿದೆ, ಈ ಜಗತ್ತಿನ ಅರಿವನ್ನ ಮಕ್ಕಳಿಗೆ ಕೊಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಪರಿಷತ್ ಮುಂದಾಗಿದೆ. ಅದ್ರ ಜೊತೆಗೆ ನಾಲ್ಕಾರು ಸಂಸ್ಥೆಗಳು, ಸ್ಟಾರ್ಟಪ್ ಸೇರ್ಕೊಂಡಿದೆ, ಸತೀಶ್ ಡ್ರೋನ್ ಸಂಸ್ಥೆ ಸೇರ್ಕೊಂಡಿದೆ, ಇನ್ನು ಅನೇಕ ಸಂಸ್ಥೆಗಳು ಮತ್ತು ಕಂಪ್ನಿಗಳು ಸೇರ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದೀವಿ. ಬನ್ನಿ, ನಮ್ಮ ನಡೆ ವಿಜ್ಞಾನದೆಡೆಗೆ. ನಮಸ್ಕಾರ.
ಈ ನಮ್ಮ ಪ್ಲಾನೆಟೇರಿಯಂ ಕೂಡ ಅತಿ ಅತ್ಯಾಧುನಿಕವಾಗಿರುವಂತಹ ಡಿಜಿಟಲ್ ಪ್ಲಾನೆಟೇರಿಯಂ ಆಗಿರುತ್ತೆ. ಯೂಶಲಿ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಶುರುವಾದಂತದ್ದು ಅನಲಾಗ್ ಪ್ಲಾನೆಟೇರಿಯಂ. ಈಗ ನಮ್ಮ ನೆಹರು ಪ್ಲಾನೆಟೇರಿಯಂ ಅಲ್ಲಿ ಹೈಬ್ರಿಡ್ ಪ್ಲಾನೆಟೇರಿಯಂ ಆಗಿ ಕನ್ವರ್ಟ್ ಆಗಿದೆ. 2018ರಲ್ಲಿ ಅದು ಅಪ್ಗ್ರೇಡೇಷನ್ ಆಗಿದೆ. ಅನಂತರ ನಮ್ಮ ಪಿಳುಕುಳದಲ್ಲಿ ಪಿಳುಕುಳ ಪ್ಲಾನೆಟೇರಿಯಂ ಮಂಗಳೂರು ಕೂಡ ಉದ್ಘಾಟನೆ ಆಯಿತು. ಅನಂತರ ಗದಗ್ನಲ್ಲಿ ಒಂದು 3D planetarium ಬಂದಿದೆ. ಈ ಪ್ಲಾನೆಟೇರಿಯಂನ ಎರೆಕ್ಟ್ ಮಾಡ್ಲಿಕ್ಕೆ ನಾವು ಲೇಟೆಸ್ಟ್ ಟೆಕ್ನಾಲಜಿನ ಯೂಸ್ ಮಾಡ್ತಿದೀವಿ. ಸೊ ಈ ಟೆಕ್ನಾಲಜಿನ ಹೆಸರು ನೆಗೆಟಿವ್ ಪ್ರೆಷರ್ ಡೋಮ್ ಟೆಕ್ನಾಲಜಿ ಅಂತ. ಈ ನೆಗೆಟಿವ್ ಪ್ರೆಷರ್ ಡೋಮ್ ಟೆಕ್ನಾಲಜಿನಲ್ಲಿ ಪ್ಲಾನೆಟೇರಿಯಂ ಮಾಡ್ಲಿಕ್ಕೆ ನಮಗೆ ಸರಿಸುಮಾರು ಒಂದು 4ರಿಂದ 5 ತಿಂಗಳಲ್ಲೇ ಇದನ್ನ ಮುಗಿಸ್ಬೋದು ಈ ಒಂದು ಪ್ರಾಜೆಕ್ಟ್ ನ. ಅಂಡ್ ಮತ್ತೆ ಡಿಜಿಟಲ್ ತಂತ್ರಜ್ಞಾನ ಹೇಗಿದೆ ಅಂತ ಅಂದ್ರೆ, ನೀವು ಆ ತಾರಾಲಯದೊಳಗಡೆ ಕೂತ್ಕೊಂಡು ಮೂನ್ ಮೇಲ್ಗಡೆ ಇರುವಂತಹ ರೋವರ್ಸ್ ಗಳನ್ನ ಕಂಟ್ರೋಲ್ ಮಾಡಬಹುದು PS4 devices ಗಳನ್ನ ಇಟ್ಕೊಂಡು.
ಇಮ್ಯಾಜಿನ್ ಮಾಡಿ, ಮಕ್ಕಳಿಗೆ ಯಾವ ಲೆವೆಲ್ ಕ್ಯೂರಿಯಾಸಿಟಿ ಇದು ಮಾಡ್ಬೋದು. ಯಾಕಂದ್ರೆ ನಾವೆಲ್ಲರೂ ಒಂದು ಚಂದ್ರಯಾನ ನೋಡಿದೀವಿ ಏನೋ, ಆ ಮೊಮೆಂಟ್ ನಲ್ಲಿ we all United together, ನಾವು ಭಾರತೀಯರು ಅಂತ ಅಂದ್ಬಿಟ್ಟು. ಆ ಮೊಮೆಂಟ್ ಆಫ್ ಫೀಲ್ ನ ಇನ್ನು ಒಂದ್ ಎಕ್ಸ್ಟೆಂಟ್ ನೆಕ್ಸ್ಟ್ ಲೆವೆಲ್ ಮಕ್ಕಳು ಅದನ್ನ ಆಪರೇಟ್ ಮಾಡಬೇಕು. ಅಥವಾ ನಮ್ಮ ಮಂಗಳಯಾನ್ ಮೇಲ್ಗಡೆ ಇರೋ, ಸಾರಿ, ನಮ್ಮ ಮಂಗಳದ ಮೇಲ್ಗಡೆ ಇರುವಂತಹ ಮಂಗಳಯಾನ್ ಬಗ್ಗೆ ಆಗಿರ್ಬೋದು, ಅಥವಾ ಅದ್ರ ಮೇಲ್ಗಡೆ ಬೇರೆ ರೋವರ್ಸ್ ಗಳಿದೆ, ಕ್ಯೂರಿಯಾಸಿಟಿ, ಪರ್ಸಿವಿಯರೆನ್ಸ್ ರೋವರ್ಸ್ ಅಂತ ಅಂದ್ಬಿಟ್ಟು, ಮತ್ತೆ ಇಂಜಿನಿಟಿ ಹೆಲಿಕಾಪ್ಟರ್ ಇದೆ. ಅದನ್ನೆಲ್ಲ ಮೂವ್ಮೆಂಟ್ಸ್ ಗಳನ್ನ ಮಾಡಿಸ್ಬೋದು ಮಕ್ಕಳುಗಳ ಕೈನಲ್ಲಿ. ಸೊ ಇದನ್ನ ಡೋ ಮೋಷನ್ ಕಂಟ್ರೋಲ್ ಟೆಕ್ನಾಲಜಿ ಅಂತ ಹೇಳ್ತೀವಿ. ಮೋಸ್ಟ್ ಇಂಪಾರ್ಟೆಂಟ್ಲಿ, ನಮ್ಮ ಬ್ಯೂರೋಕ್ರಾಟ್ಸ್ ಅಥವಾ IAS ಆಫೀಸರ್ಸ್ಗೆ ಬೇಕಾಗಿರೋದು ಏನಂತ ಅಂತಂದ್ರೆ, ನಾವೇನಾದ್ರೂ ಖರ್ಚು ಮಾಡಿರ್ತೀವಿ, ಆ ಖರ್ಚು ಮಾಡಿದ್ದು ನಿಜವಾಗ್ಲೂ ಆ ಜನಗಳಿಗೆ ರೀಚ್ ಆಗ್ತಿದ್ಯಾ ಇಲ್ವಾ ಹೆಂಗ್ ಗೊತ್ತಾಗುತ್ತೆ? ಪ್ಲಾನೆಟೇರಿಯಂ ಬಂದಿದ ತಕ್ಷಣ ವಿಜ್ಞಾನದ ಬಗ್ಗೆ ಅರಿವು ಮೂಡ್ಬಿಡ್ತು ಅಂತ ಅಂದ್ಬಿಟ್ಟು ಹೇಗೆ ಒಪ್ಕೋತೀರ ಅದನ್ನ? ಅಟ್ಲೀಸ್ಟ್ ನಾನಂತೂ ಒಪ್ಕೊಂಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದ್ರ ಬಗ್ಗೆ ನಾವು ನಮ್ಮ ಟೆಕ್ನಾಲಜಿ ಮುಖಾಂತರ ಏನಾದ್ರು ಒಂದು ಆನ್ಸರ್ ತರ್ಬೋದಾ ಅಂತ ಅನ್ನೋದಕ್ಕೋಸ್ಕರ ನಾವೇನ್ ಮಾಡ್ದೋ ಗೊತ್ತಾ? ಈಗ ಮಕ್ಕಳಿಗೆ ಎಲ್ಲರೂ ಪುನೀತ್ ರಾಜ್ಕುಮಾರ್ ತುಂಬಾ ಹತ್ರ ಆಗಿದೆ ಹೇಗೆ ಅಂತಂದ್ರೆ, ಈ ಕನ್ನಡದಲ್ಲಿ ಕೌನ್ ಬನೇಗಾ ಕರೋಡ್ಪತಿ, ಕೋಟ್ಯಾಧಿಪತಿ, ಕನ್ನಡದ ಕೋಟ್ಯಾಧಿಪತಿ ಪ್ರೋಗ್ರಾಮ್ ನ ಮಾಡಿದಾಗ ಅದ್ರಲ್ಲಿ ನೀವು ನೋಡ್ಬೋದು, ಏನಾದ್ರೂ ಪ್ರಶ್ನೆಗೆ ಉತ್ತರ ಗೊತ್ತಾಗಿಲ್ಲ ಅಂದ್ರೆ ಒಂದು ರಿಮೋಟ್ ಇರುತ್ತೆ, ಎಲ್ಲರೂ ಬಟನ್ ಪ್ರೆಸ್ ಮಾಡ್ಬೋದು. ಸೇಮ್ ಟೆಕ್ನಾಲಜಿ ಏನು ಅಂತಂದ್ರೆ, ಪ್ಲಾನೆಟೇರಿಯಂ ನ ಒಳಗಡೆ ಬಂದಾಗ ಎಲ್ಲ ಮಕ್ಕಳುಗಳಿಗೆ ನಾವೊಂದು ರಿಮೋಟ್ ನ ಕೊಡ್ತೀವಿ, ಅವರಿಗೆ ಒಂದು ಪ್ರಶ್ನೋತ್ತರಗಳನ್ನ ಕೇಳ್ತೀವಿ. ಅದಕ್ಕೆ ಅವರೆಲ್ಲರೂ ಬಟನ್ ಪ್ರೆಸ್ ಮಾಡ್ತಾರೆ. ನಮ್ಮ ಸೆಂಟ್ರಲೈಸ್ ಸರ್ವರ್ ನಲ್ಲಿ ಬಂದು ಅದು ಡೇಟಾ ಕಲೆಕ್ಷನ್ ಆಗುತ್ತೆ, ಎಷ್ಟು ಸರಿ ಉತ್ತರಗಳಾಗಿದೆ, ಎಷ್ಟು ತಪ್ಪು ಉತ್ತರಗಳಾಗಿದೆ ಈ ಪ್ರಶ್ನೋತ್ತರಗಳಿಗೆ ಅಂತ ಅಂದ್ಬಿಟ್ಟು. ಮತ್ತೆ 40 ನಿಮಿಷದ ಪ್ಲಾನೆಟೇರಿಯಂ ಸೆಷನ್ ನಂತರ ಅದೇ ಸೆಷನ್ ಬಗ್ಗೆ ನಾವು ಈ ಪ್ರಶ್ನೋತ್ತರಗಳನ್ನ ತಿರ್ಗಾ ಕೇಳ್ತೀವಿ. ಅವಾಗ ಎಷ್ಟು ಜನ ಮಕ್ಕಳು ಅದನ್ನ ಕರೆಕ್ಟ್ ಆನ್ಸರ್ಸ್ ಕೊಟ್ಟಿದ್ದಾರೆ. ಇದರಿಂದ ಏನಾಗುತ್ತೆ, ನಿಮ್ಗೆ ಮೆಷರಬಲ್ ಇಂಪ್ಯಾಕ್ಟ್ ನ ತೋರಿಸ್ಬೋದು, ಕ್ವಾಂಟಿಫೈಬಲ್ ರಿಸಲ್ಟ್ ಗಳನ್ನ ತೋರಿಸ್ಬೋದು. ಅಂದ್ರೆ ಇಷ್ಟು ಜನ ಮಕ್ಕಳಿಗೆ ಈ ಕಂಟೆಂಟ್ಸ್ ಗಳು ಅರ್ಥ ಆಗಿದೆ ಅಂತ. ಅಂಡ್ ಟಿಪಿಕಲಿ ನಾವು ಚೈಲ್ಡ್ಹುಡ್ ಇಂದ ನೋಡ್ಕೊಂಡ್ ಬಂದಿರೋದೇನು ಅಂತಂದ್ರೆ, ಪ್ಲಾನೆಟೇರಿಯಂ ಅಂದ್ರೆ ಸೋಲಾರ್ ಸಿಸ್ಟಮ್, ಅದ್ ಬಿಟ್ರೆ life cycle of a star ಅಂತ. ಇವಾಗ ಸುನೀತಾ ವಿಲಿಯಮ್ಸ್ನವ್ರು ಸ್ಪೇಸ್ ನಲ್ಲಿ ಇದ್ರು, ಎಷ್ಟೊಂದು ತಿಂಗಳಿದ್ರು. ಅವ್ರು ಎಲ್ಲಿದ್ರು? ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಒಳಗಡೆ ಇದ್ರು. ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಒಳಗಡೆ ನಾನು ನೀವು ಹೋಗ್ಲಿಕ್ಕಾಗುತ್ತಾ? ವರ್ಚುವಲ್ ರಿಯಾಲಿಟಿ ವರ್ಲ್ಡ್ ನಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇದೆ. ಆ ವರ್ಚುವಲ್ ರಿಯಾಲಿಟಿ ಕಂಟೆಂಟ್ ಕೂಡ ನಾವು ಈ ಪ್ಲಾನೆಟೇರಿಯಂ ಒಳಗಡೆ ಹಾಕ್ತೀವಿ ನಾವು. ಸೊ ಪ್ಲಾನೆಟೇರಿಯಂ ನಲ್ಲಿ ಕೂತಿ ನಾನು ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಹೋಗಿ ಅಲ್ಲಿರುವಂತಹ ಆಸ್ಟ್ರೋನಾಟ್ಸ್ ಗಳು ಹೇಗೆ ಬದುಕ್ತಾರೆ ಅನ್ನೋದನ್ನ ನೋಡ್ಬೋದು. ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇಂಥ ಒಂದು ಕಾನ್ಸೆಪ್ಟ್ಸ್ ಗಳನ್ನ ಇಟ್ಕೊಂಡು ಅಷ್ಟು ಮಾತ್ರ ಅಲ್ಲದೆ, ಹಾಗಾದ್ರೆ ಬರೀ ಹೈಸ್ಕೂಲ್ ಮಕ್ಳಿಗೆ ಮಾತ್ರನೇ ಯೂಸ್ಫುಲ್? ಡೆಫಿನೆಟ್ಲಿ ಇಲ್ಲ. ಇದು ಮಾಂಟೆಸರಿ ಮಕ್ಕಳಿಂದ ಇಂಜಿನಿಯರಿಂಗ್ ಲೆವೆಲ್ ವರ್ಗೂ ಕೂಡ ಯೂಸ್ಫುಲ್ ಆಗುತ್ತೆ. ಅದಕ್ಕೆ ಬೇಕಾಗಿರುವಂತಹ ಮೋರ್ ದೆನ್ 10 ಶೋಸ್ ಇರುತ್ತೆ. ನೀವು ಅನ್ಕೋತಿರ್ಬೋದು, ಸರ್ ಇಂಜಿನಿಯರಿಂಗ್ ಓಕೆ, ಮಾಂಟೆಸರಿ ಮಕ್ಕಳಿಗೆ ಅಂದ್ರೆ ಕ್ಯೂರಿಯಾಸಿಟಿ ಇರುತ್ತೆ, ಇಂಜಿನಿಯರಿಂಗ್ ಕಾಲೇಜ್ ಮಕ್ಕಳಿಗೆ ಇದರಿಂದ ಏನ್ ಪ್ರಯೋಜನ ಆಗುತ್ತೆ?
ಸರಿಸುಮಾರು ಒಂದು 5-6 ವರ್ಷಗಳ ಮುಂಚೆ ಗೂಗಲ್ ಲೂನಾರ್ ಎಕ್ಸ್ಪ್ರೈಸ್ ಅನ್ನೋ ಒಂದು ಕಾಂಪಿಟೇಷನ್ ಬಂತು. ಈ ಗೂಗಲ್ ಲೂನಾರ್ ಎಕ್ಸ್ಪ್ರೈಸ್ ನ ಕಾಂಪಿಟೇಷನ್ ಪ್ರೈಸ್ ಮನಿ ಎಷ್ಟು ಗೊತ್ತಾ? ಸರಿಸುಮಾರು 200 ಕೋಟಿ. ಈ ಪ್ರೈಸ್ ಮನಿ ಯಾರು ಕೊಡ್ಬೇಕು ಅಂತ ಅವ್ರು ಡಿಸೈಡ್ ಮಾಡಿದ್ದು ಅಂತಂದ್ರೆ ಸ್ಟೂಡೆಂಟ್ ಇನೋವೇಟರ್ಸ್ಗೆ. ಏನು ಕೊಡ್ಬೇಕು ಅವ್ರಿಗೆ? ಚಂದ್ರನ ಮೇಲ್ಗಡೆ ನೀವೊಂದು ರೋವರ್ನ ಕಳಿಸ್ಬೇಕು. ಆ ರೋವರ್ನ ಚಂದ್ರನ ಮೇಲ್ಗಡೆ ಕಳಿಸಿದ ನಂತರ ಅದು ಸರಿಸುಮಾರು ಮಿನಿಮಮ್ ಆದ್ರೂ 500 ಮೀಟರ್ಸ್ ನ ಕ್ರಮಿಸಬೇಕು, ಮತ್ತೆ ಅದ್ರ ಡೇಟಾನ ಅರ್ತ್ಗೆ ಲೈವ್ ಫೀಡ್ ಕೊಡ್ಬೇಕು. ಈ ಟೆಕ್ನಾಲಜಿನ ನಾವು ಮಾಡೋದಕ್ಕೆ ಈ ಒಂದು ಫಂಡ್ ಅಮೌಂಟ್ ನ ಕೊಡ್ತೀವಿ. ಬಟ್ ಆದ್ರೆ ಯಾವುದೇ ಸ್ಪೇಸ್ ಏಜೆನ್ಸಿಗಳು ಇದ್ರಲ್ಲಿ ಭಾಗವಹಿಸೋ ಹಾಗಿಲ್ಲ. ಅಂದ್ರೆ ನಾಸಾ ಆಗಿರ್ಬೋದು, ನಮ್ಮ ಇಸ್ರೋ ಆಗಿರ್ಬೋದು, ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಆಗಿರ್ಬೋದು, ಜಪಾನ್ನ ಜಾಕ್ಸಾ ಆಗಿರ್ಬೋದು, ಅಥವಾ ಚೈನೀಸ್ ಸ್ಪೇಸ್ ಏಜೆನ್ಸಿ ಆಗಿರ್ಬೋದು, none of this people are participating, eligibility ಇರೋದಿಲ್ಲ. ಸ್ಟೂಡೆಂಟ್ಸ್ ಗಳಿಗೆ ಈ ತರ ಚಾಲೆಂಜ್ ನ ಕೊಟ್ಟು ಅವ್ರಿಗೊಂದು ಪಾರ್ಟಿಸಿಪೇಷನ್ ಲೆವೆಲ್ ನ ಕೊಡ್ಲಿಕ್ಕೆ ಶುರು ಮಾಡಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಭಾರತದಲ್ಲಿ ಔಟ್ ಆಫ್ 175 ಟೀಮ್ಸ್ ಏನ್ ಪಾರ್ಟಿಸಿಪೇಟ್ ಮಾಡಿದೋ ಅದರಲ್ಲಿ ನಮ್ಮ ಭಾರತದಿಂದ ಮೂರೇ ಮೂರು ಯೂನಿವರ್ಸಿಟಿ ಜನಗಳು ಪಾರ್ಟಿಸಿಪೇಟ್ ಮಾಡಿದ್ದು, PES ಮತ್ತೆ ಇನ್ ಕೆಲವು ನಾರ್ತ್ ಇಂಡಿಯನ್ ಇನ್ಸ್ಟಿಟ್ಯೂಷನ್ಸ್. ಅಂದ್ರೆ ಹಳ್ಳಿಗಳ ಕಡೆ ಇರುವಂತ ಇಂಜಿನಿಯರಿಂಗ್ ಕಾಲೇಜಸ್ಗಳಿಗೂ ಕೂಡ ಒಂದು ಆಪರ್ಚುನಿಟಿ ಬೇಕಾಗಿದೆ ಇವಾಗ. ಅದನ್ನ ನಾವು ಮಾಡ್ಬೇಕು ಅಂತಂದ್ರೆ ಟೆಕ್ನಾಲಜಿ ಬಗ್ಗೆ ಅವ್ರಿಗೆ ಶೋಸ್ಗಳನ್ನ ತೋರಿಸ್ಬೇಕಾಗುತ್ತೆ ನಾವು ಹೇಗಿದೆ ಅಂತ ಅಂದ್ಬಿಟ್ಟು. ಮತ್ತೆ ಇದು ಬರೀ ಪ್ಲಾನೆಟೇರಿಯಂ ಆಗಿ ಉಳ್ಕೊಳ್ತಾ ಇಲ್ಲ. ನಮ್ಮ ಕನಸು ಹೇಗೆ ಅಂತ ಅಂದ್ರೆ, ಸರ್ ಹೇಳಿದ ಪ್ರಕಾರ ಇವಾಗ ಸರ್ ಹುಳಿಕಲ್ ಸರ್ ನಮ್ಗೆಲ್ಲ ಪರಿಚಯ ಆಗಿರೋದು ಪವಾಡ ಬಯಲು ಪ್ರೋಗ್ರಾಮು ಅಥವಾ ಏನೋ ವಿಜ್ಞಾನದ ಬಗ್ಗೆ ಕಾಳಜಿ ಮಾಡೋ.
ಹೇಳಿದಾಗೆ the science, we need a Vedanta coupled with Western technology, Western science. ಆ ನಿಟ್ಟಿನಲ್ಲಿ ಹೋಗ್ಬೇಕಾದ್ರೆ ಒಂದು ನಮ್ಮ ಹತ್ರ ಐಡಿಯಾಸ್ ಇರುತ್ತೆ, ಬಟ್ ಐಡಿಯಾಸ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಕೊನೆಗೆ ಬೇಕಾಗಿರುವಂಥದ್ದು ದುಡ್ಡು. ಈಗ ನಾವೆಲ್ಲ ಇಂಡಿವಿಜುವಲ್ ಆಗಿ ಒಂದೊಂದು ಸ್ವಲ್ಪ ಸ್ವಲ್ಪ ಕಾಂಟ್ರಿಬ್ಯೂಟ್ ಮಾಡ್ಬೋದು, ಆದರೆ ದೊಡ್ಡದಾಗಿ ಫಂಡ್ ಬೇಕಾದಾಗ ಪ್ಲಾನೆಟೋರಿಯಂ ಕಟ್ಟೋದಕ್ಕೆ 3 ಕೋಟಿ ಇದೆ. ಕಟ್ಟೋದು ಒಂದು, ಕಟ್ಟಿ ನಂತರ ಅದನ್ನ ಮೇಂಟೈನ್ ಮಾಡೋದು ಒಂದಿರುತ್ತೆ. ಸೊ ಉದ್ದೇಶ ಬಂದು ವಿಜ್ಞಾನವನ್ನು ತೋರಿಸಿದಾಗ ಮಾತ್ರ ನಾವು ಟೆಕ್ನಾಲಜಿ ಜೊತೆ ಮುಂದೆ ಹೋಗೋಕ್ಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಅದಕ್ಕೆ ಬೇಕಾದಂಥ ಎಲ್ಲ ರಿಜಿಸ್ಟ್ರೇಷನ್ಸ್, ಈಗ ಬರೀ CSR fund ಕಂಪ್ನೀಸಿಗೆ ಮಾತ್ರ ಅಪ್ಲೈ ಆಗುತ್ತೆ. ಸೊ ಆ ಕಂಪ್ನೀಸ್ ಬಿಟ್ಟು ಕೂಡ ಇಂಡಿವಿಜುವಲ್ಸ್ ಯಾರಾದರೂ ಡೊನೇಟ್ ಮಾಡಬೇಕು ಅಂದ್ರೂ ಕೂಡ 80G under Income Tax Act ಅದರಲ್ಲೂ ಕೂಡ ನಾವು ರಿಜಿಸ್ಟರ್ ಮಾಡಿದ್ದೀವಿ. ಸೊ ಹಾಗಾಗಿ ಅವರು ಯಾರು ಡೊನೇಟ್ ಮಾಡ್ತಾರೆ ಅವ್ರಿಗೂ ಕೂಡ ಅದರಲ್ಲಿ ಎಕ್ಸಮ್ಷನ್ ಸಿಗುತ್ತೆ. ಸೊ ಈ ನಿಟ್ಟಿನಲ್ಲಿ ನಾವು ಒಂದು ಫಂಡನ್ನು ತೊಗೊಂಡು ಬಂದು ಅದನ್ನು ಮತ್ತೆ ಯುಟಿಲೈಸ್ ಮಾಡೋದಕ್ಕೂ ಕೂಡ ಒಂದು ರೀತಿ ವಾಚ್ ಡಾಗ್ ಅಂತ ಹೇಳ್ತೀವಲ್ಲ, ಆ ಥರ ಕೆಲಸ ಮಾಡ್ತಾ ಇದ್ದೀವಿ. ಒಂದು ಉದ್ದೇಶ ಅದು ಮಕ್ಕಳು ವಿಜ್ಞಾನದ ಕಡೆ ಹೋಗ್ಬೋದು ಅಂತ. Thank you.
ನಿಮ್ಗೆ ಯಾರಿಗಾದ್ರೂ ಪ್ರಶ್ನೆ ಇದ್ರೆ ಕೇಳಿ.
ಎಲ್ಲರಿಗೂ ಕೊನೆಯದಾಗಿ ನಮ್ಮ ಪ್ರಾಜೆಕ್ಟ್ ಇರೋದು ನಾಲ್ಕು ಕಡೆ ನಾಲ್ಕು ಪ್ಲಾನೆಟೋರಿಯಂ ತಯಾರು ಮಾಡಬೇಕು ಮಕ್ಕಳಿಗೋಸ್ಕರ. ಎರಡನೇದು ಮೊಬೈಲ್ ವ್ಯಾನ್ಗಳನ್ನೇ, ಪ್ಲಾನೆಟೋರಿಯಂ ಮೊಬೈಲ್ ವ್ಯಾನ್ಗಳನ್ನು ಮಾಡಿ ನಾವು ಈ ವರ್ಷ ಜುಲೈ ಫಸ್ಟ್ ವೀಕಿಂದ ಇಡೀ ರಾಜ್ಯದಾದ್ಯಂತ ಶಾಲೆ ಶಾಲೆಗಳಿಗೆ ನಮ್ಮ ನಡಿಗೆ ಹೋಗುತ್ತೆ. ಇನ್ನು ಅದಾದಮೇಲೆ ಈ ಟೆಲಿಸ್ಕೋಪನ್ನು ಮಕ್ಕಳೇ ತಯಾರಾಗಿ ಮಾಡ್ತೇವೆ. ಒಂದೇ ನಮ್ಮ ಉದ್ದೇಶ, ಮಕ್ಕಳಲ್ಲಿರುವಂಥ ಅಂಧಶ್ರದ್ಧೆಯನ್ನು ಹೋಗಲಾಡಿಸ್ಬೇಕು. ಇಡೀ ಜಗತ್ತನ್ನು ಅರಿಯೋದ್ರ ಜೊತೆಗೆ ತನ್ನನ್ನು ತಾನು ಅರ್ಥ ಅರ್ಥ ಮಾಡಿಕೊಂಡು ಇನ್ನೊಬ್ಬರ ಮನಸ್ಸಿಗೆ ನೋವಾಗದಂಗೆ ನಡ್ಕೊಳ್ಳುವಂಥ ಮನಸ್ಥಿತಿಯನ್ನು, ವೈಜ್ಞಾನಿಕ ಮನೋಭಾವವನ್ನು ಮಕ್ಕಳಲ್ಲಿ ಬಿತ್ತರ ಮಾಡೋದು ನಮ್ಮ ಧ್ಯೇಯ. ನಮಸ್ಕಾರ.